ನೋಡ ನಿಂಗವ್ವ ನೋಡು, ಎಂತದ್ದ ಮಾತು ಅನ್ಸ್ಕೊಳ್ಬೇಕು ನೋಡ ನಾನೀಗ. ಒಲ್ಲೆ ಓ ಒಲೆ, ನನ್ನ ಜನ್ಮ ಇರಕ್ ಹೋಗ್ಬಾರ್ದಿತ್ತು ಮಾತು. ಎತ್ ಮಗನ ಕಡೆನೇ ಏಟ್ ಮಾತಾಡ್ತಾನೆ, ಅತ್ತಿ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾನೆ, ನನಗೆ ಸಪೋರ್ಟ್ ಮಾಡೋದಿಲ್ಲ. ನಾ ಹೇಳಿದ ಮತ್ತೆ ನಂಬರ್ತಿರಲಿಲ್ಲ ಯವ್ವ. ಅನಿ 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 ಎತ್ತಿಸ್ಕೊಳ್ಳೇನೆ ಯವ್ವ ದೇವ್ರೆ ಪರಮಾತ್ಮ.
ಬೇವ ಸುಮ್ ಕುಂದ್ರು. ಈಗ ಆ ಥರ ಕರೆದ್ರೆ ಏನಾರ ಬರ್ತೈತೇನೆ ಅದು? ಎದಕ್ಕೆ ಕರ್ಸಿ ಅವ್ನ ಸಲುವಾಗಿ? ಸುಮ್ಮರು ಒಂದಿಟ್ಟ ಮುಂದಾಗೋದು ವಿಚಾರ ಮಾಡು ಮತ್ತೆ ಎದಕ್ಕೆ ಹಾಕೋಕಿ? ಇದೆಲ್ಲ ಕಾ ಮಾಡಿದ್ದು ಕಾರ್ಬಾರ್ ಅಕ್ಕಿ. ಹಾಂ, ಈಗ ಅನ್ಭವ್ಸಕತ್ತಿದ್ದು ನಾವು. ನಾವಿರು ಇನ್ನೂ ಭಾಳ ತಪ್ಪು ಮಾಡ್ತೀವಿ. ಎಲ್ಲಿ ಇಡ್ಬೇಕಿತ್ತು ನೋಡಿ, ಅಲ್ಲೇ ಇಡ್ಬೇಕಾಗಿತ್ತು ನಾವು ಆಕಿಗೆ. ಹಾಂ ನೋಡಿ, ಈಗ ಅದೇನಂತಾರಲ್ಲ, ಸಲಿಗೆ ಕೊಟ್ಟು ನಾ ಈಗ ಅಗಿ ಮುಗಿಸ್ ನೋಡ್ತೈತೆ, ಹಂಗಾಗೈತಿ ಈಗ.
ಅಲ್ಲ ತಂಗಿ, ಹಾ ನೋಡಿಗ ನನ್ನ ಮಾತು ಹೇಳಿದ್ರ ನಂಬಲಿಗ ನೋಡಿ ಯವ್ವ, ಸುಳ್ಳಂತ ನನ್ನ ಮತ್ತನ ಅವ್ರ ಅತ್ತಿ ಅಂತ ಕಲ್ಲ ತಗತ್ತ ನೋಡಿ ಯವ್ವ ಮತ್ತೆ. ಹಾ ಅಲ್ಲವ್ವ, ಏನು ಮೋಡಿ ಮಾಡ್ಯಾರ, ಏನು ಸುದ್ದಿ ಯಾರಿಗೆ ಗೊತ್ತವ್ವ. ನೋಡು, ಯಾಪರಿ ಬಿದ್ದು ಸಾಯ್ತಾನ ಅತ್ತಿ ಮ್ಯಾಗ ಅಂತಂದ್ರ ನಾವು ಕಬರೇ ಇಲ್ಲ ಅವನಿಗೆ.
ಹ್ಞೂ ಮಾಡಿಗತ್ತದ ಯವ್ವ ಆಕಿ ಶಾಂತಾಕ ಆಕಿನ ಹಗುರದ ಅಂತ ಅನ್ಕೊಂಡು ನೀ ನೀ ಸಂಬತ್ತಿ ಅಂತ ಅನ್ಕೊಂಡಿರ್ಬೇಕು. ನಾನು ನಿನಗೆ ಮೊದಲೇ ಹೇಳ್ಕೊತ ಕೂತೀನಿ, ಆಕಿ ಸಂಬತ್ತಿ ಲೋ ಯವ್ವ, ಬೇರೆ ಕದ ಬೇರೆ ಕದ ಅಂತಂದು. ನನ್ನ ಮಾತ ನೀ ಕೇಳೇ ಇಲ್ಲ ನೋಡು. ಅವಾಗ ನನ್ನ ಮಾತು ಕೇಳಿದ್ರೆ ಇದ್ಯಾಕೆ ಪರಿಸ್ಥಿತಿ ಹಿಂಗೆ ಬರ್ತೈತಿ ನಮ್ದು.
ಅಲ್ಲ ತಂಗಿ, ನಾನು ಸಂಬಾಧಿದ ಬಿಡು, ನಾ ಹೋದಂಗೆ ಕೇಳ್ಕೊತ ಬಿದ್ದಿರ್ತಾ ಅಂತ ನಾ ತೆಗಿದ್ ನೇವ. ಈಗ ಮೊದ್ಲೇಕ ಹಿಂಗದಾಳ ಮಾಡ ಅಂತಂದು ಗೊತ್ತಿದ್ರೆ ನಾ ಯಾಕೆ ತೆಗಿಯಕ್ ಹೋಗಿದ್ ನೇವ? ಹಾ, ನನಗೇನು ಬೇಕಾಗಿತ್ತೇನಿದು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೋದು? ಮೊದ್ಲೇಕ ಈಕಿನ ಗುಣ ತಿಳ್ಕೊಂಡಿನ ನಾ ಏನ್ ತೆಗಿತಿದ್ದಿರ್ಲಿಕ್ಕಿನ.
ಹ್ಞೂ ಆಕಿ ಗುಮ್ಮನ ಗುಸು ಗೊಮ್ಮನ ಜಳ ನುಂಗ್ರತಂತ ತಾಯಿ ಮಗಳು ಅಲ್ಲೇ ಎಲ್ಲ ಮ್ಯಾಗ ನೋಡಕ್ ಮಾತ್ರ ಸಂಬತ್ತವ್ರು, ಒಳಗೆ ಮಾತ್ರ ರಗೂಡ್ ಅದಾರ. ಹಾಂ, ರಗೂಡ್ ಬೇರೆ ರಗೂಡ್ ಮಾಟ ಮಾತ್ರ ಮಾಡೋದಾರ ಅವ್ರು. ನಿನಗೇನು ಗೊತ್ತದ? ಹಾಂ, ಹೆಂಗದ ನೋಡಿ ಇಲ್ಲಿ ಈಗ ನೋಡು, ಬಂದಿನ ಮೂರು ತಿಂಗಳಾಗಲ್ಲ ಗಂಡನ ತನ್ನ ಪರವಾಗಿ ಮಾಡ್ಕೊಂಡ್ರೆ ಆಕಿ ಅತ್ತೆ ಅಲ್ಲೇ ಕೂತ ಅಳಿಯನ್ ತನ್ನ ಪರವಾಗಿ ಮಾಡ್ಕೊಂಡ್ಬಿಟ್ಟ.
ನಾನು ಈಟಿಗೆ ನಾ ಸುಮ್ಮಿದ್ದೆ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತಂದು ಆಕಿಗೆ ಸುಮ್ಮಿದ್ದಂಗೆ ಸುಮ್ಮಿದ್ದಂಗೆ ಎಲ್ಲ ಈಕಿ ಬಾ ಬಾ ಬಾಲ ಬಿಚ್ಚಾಕತ್ತಾಳ. ಇನ್ನು ಮ್ಯಾಗ ನೋಡಾಕತ್ತಿಕಿನ ಮಾಡ್ತೇನಂತ ಈಕಿನ. ಹಾ, ಎಷ್ಟ್ ಹಾರಾಡ್ತಾ ಹಾರಾಡ್ಲಿಕ್ಕಿನ ಬಾಲನ ಕಟ್ ಮಾಡ್ತೀನಂತ. ಬರ್ಲಿ, ಆಕಿ ಮಂದಿ ಕರ್ಕೊಂಬರ್ತಾಳ, ಮಂದಿ ಕರ್ಕೊಂಬರ್ಲಿ. ಇವಾಗ ಹಾರ್ಯಾಡ್ ಮಾತಾಡ್ ಹೊಕ್ಕಂಡ್ಲ ನನಗ ಅತ್ತಿ ಪರವಾಗಿ ವಹಿಸ್ಕೊಂಡ್ ನನಗ ಮಾತಾಡ್ ಹೊಕ್ಕಂಡ್ಲ ಇವ ಇವ್ರು ಮಾಡ್ತೇನಂತ. ಜಿಟ್ಟ್ಯಾನ ಜಿಟ್ಟ್ಯಾನ ಎಲ್ಲಿದ್ದೆ ಏನ್ ಸುದ್ದಿ ಅಂತ ಅನ್ನೋದು ಮರ್ತಾನಿವ ಜಿಟ್ಟೆ. ಈ ಬಂದಕ್ಕೆ ಅತ್ತಿನ ವಹಿಸ್ಕೊಂಡ್ ಮಾತಾಡ್ತಾನಿವ. ಬರ್ಲಿ ಬಾಡೆ ಮಾಡ್ತೀನಂತ ಸಂಜಿಕ್.
ಅವ್ರಿಗೇನು ಮಾಡ್ತಿ? ಮೊದಲು ನಮ್ಮ ಮನೆ ಅಂತ ಸುದ್ದಿ ಇಲ್ಲ. ಹಾಂ, ನಮ್ಮ ಮನೇನೋ ನಮಗೆ ಹೊಳೆ ಮಾತಾಡಕತ್ತಾವ ಈಗ. ಆಕಿನ ಆಕಿನ ಇದ್ರಿಗೆ ನಿಂತು ಮಾತಾಡ ಮತ್ತೆ ಆಕಿ ಚಲ್ಲಾಟ ಆಗಲ್ಲ ಆಕಿಗೆ. ಹಾಂ, ಆಕಿ ಮತ್ತೆ ತಿರುಟ ಯಾಟು ಕೊಟ್ಟಂಗೆ ಆಗತ್ತೆ ಆಕಿಗೆ ನಮ್ಮ ಬಗ್ಗೆ ಮಾತಾಡಕ ಮಟ್ಟಾಗ. ಏನು ಅತ್ತಿ ಇದ್ರೆ ಈಗ ಆಕಿ ಮಂದಿ ಕರ್ಕೊಂಬಂದ್ರೆ ಮಾಡಿದ್ರೆ ಹಿಂಗೆ ಮಾಡಕತ್ರ ಏನು ಮಾಡ್ತಿ ಬೇವಾ?
ಮಾತಾಡಲ್ಲ ಬಾಡ್ಕೊ ಅವ ಮಾಡ್ತೀನಂತ. ಹಾ, ಆಕಿನೂ ಸ್ವಚ್ಛ ತೊಳೆದ ಕಳಿಸ್ತೀನಿ, ಇವನು ಮಾಡ್ತೀನಂತ. ಏನ್ ಅನ್ಕೊಂಡಾರ ಇವ್ರು ನನ್ನ? ಹಾ, ಹಂಗೇನ್ರಿ ಇವ ಅತ್ತಿ ಪರವಾಗಿ ವಹಿಸ್ಕೊಂಡ್ ಮಾತಾಡ್ಲಿವ, ಸುಮ್ ಕುಂದ್ರು ಬಡ್ಡ ಬಡ ಹೊರಗೆ ಹಾಕ್ತೀನಂತ. ಅವಾಗ ನಿಂತ ಮಂಟದ ಮಗ ನನ್ನ ಮನೆ ಖಾಲಿ ಮಾಡ್ಬೇಕು ಅವ್ರಿಬ್ರು ಗಂಡ ಹೆಂಡತಿ. ಹಾ, ನನ್ನ ಮನ್ಯಾಗ ಒಂದ್ ಚರಿಗೆ ಸದ್ಯ ಕೊಡೋದಿಲ್ಲ ಇವ್ರಿಗೆ. ಹೆಂಗ ಬಾಳೆ ಮಾಡ್ಕೊಂತಿರ್ತಾರ ನಾನು ನೋಡ್ತೀನಂತ.
ಅದೇ ಹೇಳ್ತೀನಿ, ನೀ ಮೊದಲು ಗಟ್ಟಿ ಧೈರ್ಯ ಮಾಡಿ ಅಂದ್ರೆ ನೀನು. ಹಾಂ, ನೀ ಏನಾರ ಅಳಕ್ ಪಳಕ್ ಆದಿ ನಿನ್ನ ಮಾತ್ರ ಮನಗಂಡ ಆಟ ಆಡ್ಸ್ತಾರ ನೋಡಿ, ನಾನು ಹೇಳ್ತೀನಿ. ಹಾಂ, ನಾ ಅದಿನಂತಂದು ನಿನ್ನ ಭಾಳ ಚಲೋ ಆಗೈತಿಲ್ಲಿ. ಅಕಸ್ಮಾತ್ ನಾ ಇರ್ಲಿಕ್ಕಂತ ತಿಳ್ಕೊ, ನಿನ್ನ ಮಂಗೆ ಮಾಡ್ತಿದ್ರು ಅವ್ರು ಉಸುರು ಸೇರಿ.
ಹ್ಮ್ ಮಂಗನ ಮಾಡ್ತಿದ್ದವ ಕರೆಗೂ ಮತ್ತೆ.
ನೀವು ಹೋಗ್ಬೇಕು ನನಗೆ ಅದೇ ಅಂತಂದ್ರೆ ಚಲೋ. ಮತ್ತೆ ಯಾರ್ದಾರ ಹೇಳ ಮನ್ಯಾಗ ಇಲ್ಲಿ. ಹಾ, ಉಸುರು ಅಕ್ಕಿನ ಪರವಾಗಿ ಅದಾರ, ನನ್ನ ಗಂಡರ ನನ್ನ ಪರವಾಗಿ ಇಲ್ಲ. ಅಕ್ಕಿನಿದ್ರಿ ನನಗ ಬೈತೈತಿ ಹುಚ್ಚ ಹಾಟೆ. ಹಾ, ಇದೆ ಅಂತದ ಇರ್ಬೇಕು ಮೂಳ ಅಳ ಮೂಳ ಮುದುಕಾಗೈತಿ, ಬುದ್ಧಿ ಎಲ್ಲಿಟ್ಟತನ ಯಾರಿಗೂ ಗೊತ್ತು. ಹಾ, ನನ್ನ ಹೆಂಡತಿ ಪರವಾಗಿ ಮಾತಾಡ್ಬೇಕು ಮಾತಾಡ್ಬೇಕು ಅನ್ನೋದಿಲ್ಲ ನೋಡಿ. ಏನು ಸೇಬು ಅಂತ ಅನ್ಕೊಟ್ಟ ನನಗೆ ಸೇಬು ಅನ್ನ ಬರ್ಲಿ ಬಾಳ ಸೇಬು ಅಂದ್ರೆ ತಿನ್ಲಕ್ಕಿನ್ ಮತ್ತೆ ನಾಳೆ ದಿನ ಕೊತ್ತಿಸ್ತೀನಿ ಅಂತ ಬರ್ಲಿ.
ಹ್ಞೂ ಮತ್ತೆ ಇಟ್ಟು ಮಿಟ್ಟ ಮಿಟ್ಟ ಸಾಂಗ್ ಕೊಡ್ತಾರೆ ಇನ್ನ ನಮಗೆ ಗೊತ್ತಿಲ್ಲ ಏನೇನು ತಂದು ಕೊಡ್ತಾರೆ ಯಾರಿಗೆ ಗೊತ್ತಿಲ್ಲ. ರೂಮ್ನಾಗ ಏನೇನು ಇಟ್ಟ ಯಾರಿಗೆ ಗೊತ್ತು. ಹಾಂ, ನಮಗೆ ಇದು ಕಣ್ಣಿಗೆ ಕಂಡದ ಮತ್ತು ಇದು ಕಣ್ಣಿಗೆ ಕಂಡಿದ್ದು ಇಟ್ಟು ಕಣ್ಣಿಗೆ ಕಾಣ್ಲಾರ್ದ ಎಟ್ಟದ ಯಾರಿಗೆ ಗೊತ್ತು. ನಾ ಗಂಡನ ಕಡೆ ಏನೇನು ತೋರ್ಸ್ಕೊಂತಿತ್ತ ಯಾರಿಗೆ ಗೊತ್ತು. ಊಸ ಏನೇನು ತಿತ್ತ ಮತ್ತು ಹೊಟ್ಟೆ ಹಸಿ ಊಟ ಮಾಡಿ ಊಟ ಮಾಡತ್ ನಾವೇ ಹೇಳ್ತೀವಿ. ಮತ್ತು ಹೊಟ್ಟೆ ಹಸಿ ಅಂದ್ರೆ ಎಲ್ಲ ಹಸಿಬೇಕಿ ಬೆಡ್ರೂಮ್ನಾಗ ಕೂತ್ ಎಲ್ಲ ತಿತ್ತಾನೆ ಏಮಿ ತಿಂದವ್ರಗತ್ತೆ. ಇಲ್ಲಿ ಹೊರಗೆ ಬಂದು ನನಗೆ ಹೊಟ್ಟೆನ ಹಸು ಇಲ್ರಿ, ನನಗೆ ಹೊಟ್ಟೆನ ಹಸು ಇಲ್ರಿ ಅಂತತ್ತ.
ಹ್ಞೂ, ಮನಗಂಡದ ಆಕಿ. ಹ್ಞೂ, ನೋಡು ಮಂತಿರು ಒಂದೇ ಈಕಿ ಎಲ್ರ ಬಟ್ಟೆ ಗಿಟ್ಟಿ ಹೋಗಾಕ ಹೋದಾಗ ಒಳಗೆ ಹೋಗಿ ರೂಮ್ ಚೆಕ್ ಮಾಡು ಮಂತಿರು ಹಿಂಗವ ಅಂದ್ರೆ ಗೊತ್ತಾಗತ್ತೆ ಈಕಿಂದು. ಅಲ್ಲಿ ಮಟ್ಟ ಈಕಿಂದು ಬೈಲಾಟ ಹೊರಗೆ ಬರುದಿಲ್ಲ ಈಕಿಂದು.
ಏನಯ್ಯವ್ವ ಯಾಕೆ ಅಂಜು ಏಳು ಸುದ್ದಿ ಯಾರಿಗೋ ಸೊಸಿಗೆ ಕಡೆ ಇಕ್ಕೆ ಆಕಿ ಇದ್ದಾಗ ಹೋಗಿ ನಾವು ರೂಮ್ನ ನೋಡೋದಕ್ಕೆ ನಮ್ಗೆ ಗುಂಡೋಗಿನ ಹರಸ್ತಾ ಏನಕ್ಕಿ? ಹಾಂ, ಸುಮ್ಮ ಕುಂದ್ರು ನೀ. ಈ ಟಂಜಿದಂದ್ರೆ ಮುಗಿತ್ ನೀ ಆಕಿಗೆ ಹೇಳ್ತೀನಿ ನೋಡಿ ನಾನು. ಅದಕ್ಕೆ ಅಂಜಾಕೋಕೆ ಆಕಿ ಮುಳುಗಿ ಎಡ ಮುಳುಗಿ ಪರ್ಸೆಂಟಿಗೆ ಇಲ್ಲ ನಾಳೆ ಆಕಿ ಇದ್ದಾಗ ಹೋಗಿ ನಾನು ರೂಮಿಗೆ ಹೋಗಿ ನೋಡ್ತೀನಿ ಅಂತ ಏನೇನಿಟ್ಟ ಏನೇನಿಲ್ಲ ಏನ ಅಂತಂದು ನಮ್ಮ ಕದ್ದು ಮುಚ್ಚಿ.
ನಾ ಯಾಕೆ ಅಂಜಕ್ ಹೋದೆ ಆಕಿ? ಏನಕ್ಕೆ ಅಂಜಾಕ ಏನಕ್ಕೆ ನಿನಗೇನಿದು ಏನಕ್ಕೆ? ಆ ನಾ ಯಾಕೆ ಅದಕ್ಕೆ ಅಂಜಕ್ ಹೋದೆ ಯಾ ಮುಳಿಗಿ? ಹ್ಞೂ, ಹೇಳಿ ಹೋಗೋ ಮಂತಿರು ಅದ್ರೊಳಗೆ ಏನದ ಹೋಗಿ ನೋಡ್ತೇನೆ ಅಂತ ನಾನೇ ಕೇಳ್ತೀನಿ ಅಂತ. ನೀ ಯಾಕೆ ಮತ್ತೆ ನೀನು ಸುಮ್ಮನೆ ವಜ್ ಮಾಡಿ ನಿಂದಿರ್ಸ. ಮತ್ತೆ ಎಲ್ಲಾರಿದ್ರೆ ಯಾರ ಮಗುದ ಕಾರ್ಬಾರ ಐತ್ ಮನ್ಯಾಗ, ಹೆಣ್ಣು ಮಗುದ ಕಾರ್ಬಾರ ಐತಿರ್ತಾರ. ನೀವು ಸುಮ್ ಕುಂದ್ರೆ ಯಾರ ಕಡೆ ನೀನು ಅನ್ಸ್ಕೊಳಕ್ ಹೋಗ್ಬೇಡ. ಯಾತ್ರದಾಗ ಏನೂ ಇಲ್ಲ, ನಿನ್ನ ಹೆಸರು ಯಾಕೆ ಹೆಸರು ಕೆಡಿಸ್ಕೋತಿ ನೀನು?
ಮತ್ತೆ ನನಗೆ ಸಿಟ್ಟು ಬರೋದನ್ನು ಹೇಳು. ನಮ್ಮ ಅವ್ಗ ಏನ್ರ ಮಾತಂದ್ರೆ ನಮ್ಗೆ ಸಿಟ್ಟು ಬರ್ತೈತವ, ನಾ ಹೇಳ್ತೀನಿ ನೋಡು. ನೀ ಎಟ್ಟು ಗಳಿಸಿಟ್ಟಿ ಅಂತಂದ್ರೆ ಇಟ್ಟೆಲ್ಲ ಐತ್ ನಮಗೆ. ಇಲ್ಲಿಕ ಮುಗಿತ್ ನಾವು ರೋಡ್ನ್ಯಾಗ ಕುಂದಿರ್ಬೇಕಾಗಿತ್ತು. ನಿನಗೆ ಹಿಂಗೆ ಮರ್ಯಾದೆ ಕೊಡಾರ ಮಾತಾಡ್ತಾರೆ ಇವ್ರು. ಮತ್ತೆ ಹೆಂಗೆ ಅನ್ಸುತ್ತೆ ಹೇಳು ನನಗೆ?
ಹ್ಞೂನೇವ, ನೀನು ನನಗೆ ಗಂಡಸ್ ಮಗ ಆಗಿ ಹುಟ್ಟಬೇಕಾಗಿತ್ತು ನೋಡುವ ನಿಂಗವ. ಹ್ಮ್, ನಿನಗಿರುವಟ್ಟು ಧೈರ್ಯ ಅದು ಅವಕ್ಕಿಲ್ಲ ಇಲ್ಲ ನೋಡು, ಒಂದಿಟ್ಟು ಇಲ್ಲ ಅವ್ರಿಗೆ. ಅಂಜಿ ಸಾಯ್ತಾವ್ ನಾ ನೋಡಿ ಹೆಂಡತಿಗೆ ಎಟ್ಟ ಅಂಜಿ ಸಾಯ್ತಾನ.
ಇಲ್ಲ ಬಿಡು, ಯಾರ ಏನ ಕನ್ನಡಕಮ್ಮ ಅನ್ನೋರು ಹಂಗ ಅನ್ಕೋತ ಕುಂದಿರ್ತಾರೆ. ಹೆಣ್ಣು ಮಗ ಬೆರಿಕರೆ ಅನ್ಲಿ ಏನ್ರ ಅನ್ಲಿ, ಮತ್ತೆ ನಮ್ಮ ಅವ್ಗ ಅಂದ್ರೆ ನಾ ಮಾತ್ರ ಸುಮ್ಮ ಇರಕ್ಕಲ್ಲ. ನಾ ಹೇಳ್ತೀನಿ ನೋಡಿ ಈಗ. ಹಾಂ, ಯಾವ್ಯಾಕಿನ ಕರ್ಕೊಂಬತ್ತ ಯಾರನ್ನ ಕರ್ಕೊಂಬರ್ತಾ ಕರ್ಕೊಂಬರ್ಲಕ್ಕಿ ಮಾಡು ಮತ್ತೆ ಅವಸ್ಥೆ ಅವಾಗ ನೋಡು. ಮತ್ತೆ ಅವ್ರ ಮಗುದು ಎಲ್ಲ ಮುಚ್ಚಿಟ್ಕೊಂಡ್ರೆ ನಮ್ಗೆ ಹೇಳ್ತಾರನು. ಮೊದಲು ಅವ್ರು ಅವ್ರ ಮಗುದು ಹೇಳು ಮತ್ತೆ ಏನು ತಪ್ಪೈತೆ ತಂದು.
ಹ್ಮ್, ಸುಮ್ ಕುಂದ್ರು ಬರ್ತೀನಿ ಅಂದಲ್ಲ, ನಾನು ಅದಕ್ಕೆ ಅಂದಿನಿ ಕರ್ಕೊಂಬರ್ನಿ ಅಂತಂದಿನಿ. ಒಂದ್ ಗಾಡಿ ಮಂದಿನ ಕರ್ಕೊಂಬಕ್ಕ, ಎರಡು ಗಾಡಿ ಮಂದಿನ ಕರ್ಕೊಂಬಂದ ಕರ್ಕೊಂಬರ್ಲಾಕ. ಆ ಮಾತಾಡ್ತೀನಿ ಅಂತ ನನಗೂ ನನಗೂ ಮಾತಾಡಕ್ ರಗೂಡ್ ಹಾದಿ ಗೊತ್ತದಾವು. ಅವರು ಇಟ್ಟು ಅರ್ಬಿ ಹಾವು ಬಿಟ್ಟು ಸುಮ್ ಕುಂದಿರ್ಬೇಕಂತ ಮಾಡ್ಯಾರ. ಅವರು ಮಂದಿನ ಕರ್ಕೊಂಡ್ ಬರ್ತೇವೆ ಅಂತಂದ್ರೆ ಇವ್ರು ಅಂಜಿ ಬಿಡ್ತಾರೆ ಇವ್ರು ಅಂತ ಅನ್ಕೊಂಡು ಅವ್ರು ಸುಮ್ಮಾಗ್ಯಾರ. ಕರ್ಕೊಂಬರ್ಲತ್ತ ಕರ್ಕೊಂಬಂದ್ರೆ ನಾನು ಏನೇನು ಮಾತಾಡ್ಬೇಕು ನನಗೂ ಗೊತ್ತದ, ನಾನು ಮಾತಾಡ್ತೀನಂತೆ.
ಏ ಬೇವ, ನಾವು ಒಂದು ಒಂದು ಮಾತು ಹೇಳ್ತೇವೆ ನೋಡು. ನಾವು ಈಗ ಒಂದಿಟ್ಟು ಯಾರು ಸ್ವಾಮಿಗಳು ಚಲೋ ಸ್ವಾಮಿಗಳು ಅದಾರ ನೋಡು, ಒಂದಿಟ್ಟು ಹಿಂಗೆ ಮಾಟ ಮಂತ್ರ ಮಾಡೋರು. ಹಾಂ, ಮತ್ತು ಇವ ಅನ್ನೋದು ಮೊದಲು ನಮ್ಮ ಪರವಾಗಿ ಮಾಡ್ಕೊಂಬಂತ. ಹಾಂ, ಇವ ಒಬ್ಬ ನಮ್ಮ ಪರವಾಗಿ ಇದ್ನಂತ ತಿಳ್ಕೊ, ಇವರು ಉಸುರು ಅಂಜಿಸ್ಕೋಬೋದು ಇವ್ರನ್ನ, ಇವ್ರ ಬೀಗರ್ನ. ಇವನ ನಮಗೆ ಅಲ್ಲಿ ಮಂದಿ ಬಂದಾಗ ಉಲ್ಟಾ ನಿಂತಂತ ತಿಳ್ಕೊ, ಮತ್ತೆ ನಮಗೆ ಮೂರು ಕಾಸಿನ ಕಿಮ್ಮತ್ತಿರಲ್ಲ ಹೇಳ್ತೀನಿ ನೋಡ.
ಹೌದು ಹೌದು, ಬರಬ್ಬರಿ ಬರಬ್ಬರಿ. ನೀವು ಅವನಿಗೆ ಹೇಳಕತ್ತಿದ ಮಾತ್ರ ಮಾತು. ಮೊದಲು ಇದನ್ನು ಕೆಲಸ ಮಾಡೋ ನಾವು. ಯಾರು ಸ್ವಾಮಿಗಳು ಭಾಳ ಕಾಸು ಅದಾರ?
ಅಲ್ಲೊಬ್ಬ ಸ್ವಾಮಿ ಇದ್ದಾಗ ನೋಡಿ ಏನೋ ಅಂತ ಹೋಗಿದ್ದೇವಲ್ಲ, ಹಾಂ ಅವ ಹೇಳಿದ ಮತ್ತೆ ಕೆಲಸ ಆಗಿತ್ತವ. ಅವನ ಕೂಡ ಹೋಗಿ ಮಾಡಿಸ್ಕೊಂಬರೋಮಂತಿರು, ಒಂದು ಏನು ಒಂದು ಚೀಟಿ ಗೀಟಿ ಮಾಡಿಸ್ಕೊಂಡು ಕಟ್ಟೋಮಂತಿರು ಇವ್ನಿಗೆ.
ಒಟ್ಟ ನೀ ಹೇಳ್ದಂಗೆ ಕೇಳ್ಬೇಕು ಮುಂದಿನ ಮಗ. ಯಾಕೆಂದ್ರೆ ಒಟ್ಟ ಸೇರ್ಬಾರ್ದು ಮಾಡಬಾರ್ದಕ್ಕಿನ ಹಂಗೆ ಮಾಡ್ಸ್ಕೊಂಡ್ ಬಂದ್ಬಿಡು ಮತ್ತೆ.
ಹ್ಞೂ ಹಂಗೆ ಮಾಡೋಮಂತಿರು.
ಈಕಿನ ಮೊದಲು ಎಲ್ಲಿ ಹೊರಗೆ ಹೋಗಕ್ಕೆ ಬಿಡಕ್ಕೆ ಹೋಗ್ಬೇಡಿ, ನಾ ಹೇಳ್ತೀನಿ ನೋಡಿ. ಈಕೆ ಮಂದಿ ಮಾತು ಕಲ್ಕಿ ಮಾತು ಭಾಳ ಕೇಳಾಕತ್ತ ಆಕಿ. ಹಂಗಾಗ ನಮ್ಮ ಮನೆ ನಮ್ಮ ಮನೆ ವಿಷಯ ಎಲ್ಲ ಊರು ಮಂದಿಗೆಲ್ಲ ಗೊತ್ತಾಗತ್ತ. ಆಕಿ ಹೋಗಿ ಬರೀ ಆಕಿ ಗಿರ್ಜೋ ಅಂತ ಕುಂದಿರ್ತಾ ಆಕಿ. ಆ ನಮ್ಮ ಸುಳ್ಳು ಹೇಳಿ ಸುಳ್ಳು ಹೇಳಿ ಹೋಗಿ ಗಿರ್ಜೋ ಅಂತ ಕುಂದಿರ್ತಾ ಆಕಿ. ಹಂಗೆ ನಮ್ಮದು ಎಲ್ಲ ಮಾನ ಮರದಿ ಹರಜಾಕತ್ತ ಆಕಿ. ಹೇಳ್ತೀನಿ ನೋಡಿ, ಮೊದಲಿಗೆ ನೀನು ಸೊಸಿನ ಹದಬಸ್ನಾಗಿಡು. ನಾಳೆಯಿಂದ ಒಟ್ಟ ಕಾಲಕ್ಕಿನ ಹೊರಗೆ ಇಡಕ್ಕೆ ಬಿಡಕ್ಕೆ ಹೋಗ್ಬೇಡ, ಆಕಿನ ಕಾಯ್ಕೋತಾನೆ ಇರು ನೀವು ಒಟ್ಟ.
ಅಯ್ಯವ್ವ, ಎಟ್ಟದ ಕೈಯಾಕಾಗುತ್ತೆ ನನಗೆ? ಆ ಮತ್ತೆ ಆಕೆ ಸಣ್ಣ ಹಿಂದೆ ಇರ್ಬೇಕಾಗುತ್ತೆ ನಾ ಕಾಯೋದತ್ತಂದ್ರೆ. ಆಕೆ ಗೊತ್ತಾಗಬೇಕು, ಮಾಡಬೇಕು, ಮಯಾನ ವಿಷಯ ಹೋಗಿ ಎಲ್ಲಿ ಹೇಳ್ಬಾರ್ದು ಮಾಡಬಾರ್ದು ಅಂತ ಅನ್ನೋದು. ಹಾ ಇಟ್ಟಿಟ್ಕ ಹೋಗಿದ್ದು ಹೇಳೋದು ಏನು ಚಾಳದು? ಮತ್ತೆ ಆಕಿಗೆಲ್ಲ ಗೊತ್ತ ಅವ್ರ ಅವನಿದೆ ಮನಿನ ಬಂದು ಏನೇನು ಉದಯನ ಯಾರಿಗೆ ಗೊತ್ತಿಕ್ಕಿ. ನಾವಿಲ್ಲಿ ಹೊರಗೆ ಕೂತೇವಿ, ತಾಯಿ ಮಗು ಒಳಗೆ ಕೂತಾರ, ಇದ್ದಿದ್ದೊಂದು ಇಲ್ಲಾರ್ದೊಂದು ಅವ್ರ ಅವನಿದ್ರೆ ಹೇಳಿದ್ಲಂದ್ರೆ ಅಂತಕ್ ಮಾಡಕದ ಆಕಿ ಕಮಲವಾಣಿ ಹಗುರ ತನ್ಕೋಬೇಡ ನೀನು. ಅವ್ರ ತಾಯಿಕಿಂತ ಬಲ್ಲ ಅದಾಳ. ತಾಯಿ ಶೇರ್ ಆದ್ಲ ಸವಾ ಸೇರದ ಆಕಿ ಮಗಳು.
ಮತ್ತೆ ಮಾಡೋದು ಬೇಕಿನ ಕಾಯಬೇಕಾಗುತ್ತೆ. ಹಾಂ, ಕಾಯ್ಲಿಕ್ಕಂದ್ರೆ ಸುಮ್ಮಕಿನ ಕಾಲು ಮುರಿದು ಮನ್ಯಾಗ ಕುಂದ್ರು ಸುಮ್ಮತ್ತ ನಾವ ಕೂಡ ಹಾಕಿದ್ರು ಪರವಾಗಿಲ್ಲ.
ಎಲ್ಲಿದೆ ಬಿಡು, ಆಕಿನ ಕಾಲ್ ಮುರು ಮನ್ಯಾಗ ಕುಂದ್ರಿಸಿ ಮತ್ತೆ ಆಕಿಂದು ಹೇಳಿ ಊರಾಡಿ ನಾವ ಬಳಿಬೇಕಾಗತ್ತೆ. ಅದು ಯಾರು ಬೇಕೇವ ಕರ್ಮ ಕಡೆ ಹೊಲಸ್. ಹಾ ನೋಡು ಮತ್ತಿರು ಬರ್ತೀನಿ ಅಂತಂದಲ್ಲ ಅವರು, ಬರ್ಲಿ ಸುಮ್ ಕುಂದ್ರು ನೀನು ಮಾತಾಡು ಮತ್ತೆಲ್ಲ ಮಾತಾಡು ಮತ್ತೆ ಸುಮ್ ಕುಂದ್ರು. ಏನೇನ್ ಮಾತಾಡ್ತಾ ಏನೇನಿಲ್ಲ ತಂದು ಅವಾಗ ಗೊತ್ತಾಗತ್ತಲ್ಲ, ಅವಾಗೆಲ್ಲ ಹೊರಗೆ ಬೀಳ್ತದ. ಸುಮ್ ಕುಂದ್ರು ನೀನು.
ಹೇಳ್ತೀನಿ ನೋಡು, ಆಕಿ ನೀವು ಹೋಟ್ಲದ ಮಾಡ್ಯಾ ಅಂತಂದು ಏನ್ರ ಸ್ವಲ್ಪ ಸಲಿಗೆ ಕೊಟ್ಟೆ ತಿಳ್ಕೊ ನೀನು, ಆಕಿ ತಲೆ ಮ್ಯಾಗ ಹೋಗಿ ಕುಂದಿರ್ತಾನೆ. ಆಕಿಗೆ ನೀನು ಜೀವ ಮಾಡಬೇಡ ಮತ್ತೆ ಬೇಡ. ಯಾರು ಹೋಟ್ಲೆ ಆಗ್ಲಾರ್ದೇನು ಈಕೇನು ಆಗಿಲಿಕ್ಕಿ. ಹಾಂ, ಎಲ್ಲರೂ ಹೋಟ್ಲೆ ಆಗೇ ಆಗ್ತಾರೆ, ಲಗ್ನ ಆದ್ಮ್ಯಾಗ ಏನು ಹಂಗೆ ಇರ್ತಾರನ? ಹಾಂ, ಇದೇನು ಸೇಬು ತಂದು ಕೊಡೋದು ಏನು ನಮ್ಮ ಅಪ್ಪಕ್ಕೆ ಜೀವ ಮಾಡೋದೇನು? ಇವ ಅವ ನೋಡಕಿನ ಗಂಡ ಆಕಿಗೆ ಬೈತಿದ್ದ ಮಾಡ್ತಿದ್ದ ಇಟ್ಟಿದಿನ, ಈಗ ನೋಡು. ಹಾಂ, ನಿನಗ ಬೈಯಾಕತ್ತಾನ ಮತ್ತೆ ನೀನು ಹೋಟ್ಲೆ ಆದ್ಲಲ್ಲ ಮತ್ತೆ. ಹ್ಞೂ, ಅటు ಖುಷಿ ಅವನಿಗೆ ಏನು ಹೋಟ್ಲೆ ಆಗ್ಯಾಳ ಅಂತ ಅನ್ನೋದು.
ಸುಮ್ ಕುಂದ್ರು ಸುಮ್ ಕುಂದ್ರು. ಇವ್ರದ್ದೆಲ್ಲಾರ್ದು ಹ್ಯಾಂಗ್ ಹೆಡಮುರಿ ಕಟ್ಟಬೇಕಂದ ನನಗೆ ಗೊತ್ತದ. ಇವ್ರದ್ದು ಎಟ್ಟ ಬಾಲ ಬಿಸ್ತಾರ, ಒಟ್ಟು ಬಾಲ ಬಿಚ್ಚಲಕ್ಕ ಅಕ್ಕಿನ ಎದುರಿಗೆ ನಮಗೆಲ್ಲ ಬೈತಾರ ಮಾಡ್ತಾರ. ಆಕಿ ತೀಟ ಚಲಾಡ್ಕೊಂಡ ಬಿಟ್ಟತಕ್ಕಿಗೆ ಇವಕ್ಕೆ ಅದಾರ ಬಿಡು. ಈಗ ಮಾವನು ಒಳಗೆ ಹಾಕೊಂಡಿನ ಗಂಡು ನೀನು ಮುಗಿತೀನಿ, ಗಂಡು ಹಿಂಗೆ ಮಾತಾಡಿದ ಗಂಡನು ನನ್ನ ಪರವಾಗಿ ಅದಾನಂತ ಅಕ್ಕಿನ ಹಿಡಿಯೋರು ಯಾರದಾರ ಇನ್ನ. ಆ ಖುಷಿ ಒಳಗೆ ಅಕ್ಕಿ ತೆಲ್ಲಾಡಕತ್ತಾಳ. ಮಾಡ್ತೀನಿ ಅಂತಿರೋ ಅಕ್ಕಿನ. ನಾನು ಹೋಟ್ಲೆ ಆದ್ರೆ ಏನ್ ಮಾಡೋ ಕೆಲಸ ಮಾಡಬೇಕು, ಮಾಡ್ಲಾರ ಏನ್ ಪದ ಹಾಡ್ತಾ.
ಹ್ಞೂ, ಆಕಿ ಈಗ ಹಾಲು ಕುಡ್ದ ಸಂತೋಷ ಆಗಿರ್ತೈತೆ ಆಕಿಗೆ. ಈಗ ಹೊಟ್ಟೆ ನೋಡಾಕತ್ ಮನಗಂಡ್ ಖುಷಿಯಿಂದ ಏನು ಡ್ಯಾನ್ಸ್ ಮಾಡಾಕತ್ತಿರ್ಬೇಕು ಈ ರೂಮ್ನಾಗ ಆಕಿ. ನಮ್ಮ ಮನೆ ನೋಡ್ಬೇಕು ಜಗಳ ಹಾಸಿಟ್ಟಿನ ಅಂತಂದು. ಮಾಡ್ಲಿ ಮಾಡ್ಲಿ, ಎಟ್ಟು ದಿನ ಉರಿತಾ ಉರಿಲಿಕ್ಕಿ ಮಾಡ್ತೀನಂತ.
ಹ್ಮ್ ಮಾಡೋ ಮಂತ ತೋರ್ಬೇಕಿನ. ಮತ್ತ ನಿನ್ ಗಂಡ ಏನ್ ಫೋನ್ ಹಚ್ಚಿದ್ ನಾನು?
ನೀವು ಅದ್ರ ಯಾಕೆ ಹೆಸರು ತೆಗಿತಿ ಹೋಗೇವ. ಹೆಸರು ತೆಗೆದ್ರೆ ಮೈ ತುಂಬ ದಗ್ಗ ತುರುಡೆ ಹತ್ತತ್ತ ಕಡಿ. ಹಾಂ, ಅವ್ರ ಅವ್ನ ಮಾತು ಕೇಳ್ಕೋತ ಕೂತ ನಾವು ಅಲ್ಲೇ ಕುಂದ್ರಲ್ಯಾಕ. ಹಾಂ, ಯಾವಾಗ ಹೆಂಡತಿ ಮಾತು ಕೇಳ್ತೀನಂತ ನೋಡಿ ಅವಾಗ ಹೋಗಿರತ್ ನಾನು. ಹೆಂಡ್ತಿ ಯಾವಾಗ ನೆನಪಿಗೆ ಬರ್ತಾವೋ ಅವಾಗ ಬರ್ಲಾಕ ಕರ್ಯಾಕ ಅವಾಗ ಹೋಗ್ತೀನಂತೆ. ಅವ್ರು ಹೇಳ್ದ ಅವ್ರು ಅವ್ರು ಹೇಳ್ದಂಗೆ ಕುಣಿಯಾಕತ್ತಾನ ಕುಣಿಯಲಕ್ಕವ.
ಅಟ್ಟ ಮಾಡಕತ್ತವ ನೀನು? ಹ್ಞೂ ನೋಡಮಂತ ಒಂದಿನ ಸಾಕು ಮುರಲ್ಲ ಸುಮ್ ಕುಂದ್ರ ನೀನು. ಅವ್ನು ಸಾಕು ಮುರು ಮಟ್ಟ ಹೋಗಕ್ ಹೋಗ್ಬೇಡ ನೀನು. ಬರ್ತಾನ ತಾನ, ಬರ್ಲಾರ ಏನ್ ಮಾಡ್ತಾನ? ಪದ ಹಾಡ್ತಾನ. ಅಟ್ಟ ದಿನ ಅವ್ರವ್ವ ಅಕ್ಕ ಆತ್ ನಾನು ನೋಡ್ತೀನಿ ಅಂತ. ಏನ್ ತ್ಯಾಗ ಬೇಕಲ್ಲ ನಾಟ ಒಯ್ದ ಕಡಿ. ಏನ್ ತೀ ಮಕ್ಕಳು ಅಂತ ಒಂದ್ ಈಟ ಕಬರ್ ಐತನ್ ನೋಡೋದಕ್ಕ. ಆ ಒಂದ್ ಈಟ್ರ ನೆನೆಸ್ ಫೋನ್ ಹಚ್ತಾನ, ಹೆಂಗದಿರಿ ಹೆಂಗಿಲ್ಲ ಅಂತ ಅನ್ನೋದು. ಅವ್ನ್ ಗೊತ್ತಾಗೈತಿ ಹೆಂಗಿದ್ರು ಅವ್ರ ಅವ್ರ ಮನ್ಯಾಗ ಆರಾಮ ಆಕಿ ಅಂತಂದು ಅದಕ್ಕ ಬಿಟ್ಟನವ.
ಹ್ಞೂ, ಮತ್ತೆ ಅವ್ರಿಗೆ ತೀಟ ಚಲ್ಲಾಡ್ಕೊಂಡೈತವ ಅವ್ರಿಬ್ರಿಗೆ ತಾಯಿ ಮಗ ನಾ ಇಲ್ಲಿ ಬಂದದಿಲ್ಲ. ಹಾಂ, ಹೆಂಗಿದ್ರು ಪೀಡ ಒಂದು ತೊಲಗೆತ್ ಬಿಡು ಅಂತ ಸುಮ್ ಕೂತಿರ್ಬೇಕು ಅವ್ರು ಸಂತೋಷದಿಂದ. ಮತ್ತು ನಾ ಅವ್ರಿಬ್ಬರಿಗೆ ಅಡಸಿನಾಗಿನಲ್ಲ ನಡ್ಬಾರ್ಕ, ಮತ್ತೆ ಅದ ಖುಷಿ ಅವರಿಗೆ. ತಮ್ದ ಈ ತಮ್ದರ ಸಾಮ್ರಾಜ್ಯ ತಾವ ಆರಾಮ್ಸೆ ಇರ್ತಾರೆ ಈಗ. ಏನು ಬೇಕಾ ತಿಂದು ಉಂಡು ಮಾಡಿ ಮನಗಂಡಿರ್ತಾರೆ ಈಗ.
ಇರಲ್ಲ ಗಪ್ ಇರಲ್ಲ, ಕೆಟ್ಟ ದಿನ ಇರ್ತಾರ ನೋಡಮಂತ ಇಬ್ರು ತಾಯಿ ಮಗನು. ಬರಬೇಕಲ್ಲ, ಒಂದಲ್ಲ ಒಂದ್ ಕಾಲಕ್ಕೆ ಬರಬೇಕು. ಬಂದ ಮಾತಾಡ್ತೀನಂತ ಅವನಿಗೆ. ಬಾಡ್ಯಾಗ ಬಾಡ್ಯಾಗ ಏನ್ ಬೇಕು ಬೇಡ ಮಾಡಿದೆ ಮಟ್ಟಿದೆ, ಮತ್ ನನ್ನ ಮಗನ ಚಂದ ಇಟ್ಕೋ ಇಲ್ಲ ಮಾಡ್ಲಿಲ್ಲ. ಸುಮ್ ಕುದುರ್ ಬರ್ತಾನ, ಬರ್ಲಾರ ಏನ್ ಮಾಡ್ತಾನ? ಅವ್ನ್ ಬರೋ ಮಟ್ಟ ನೀವು ಹೋಗಕ್ ಹೋಗ್ಬೇಡ, ಹೇಳ್ತೀನಿ ನೋಡಿ. ನೀ ಗಂಡ ಗಿಂಡ ಅಂತಂದ್ ಫೋನ್ ಹಚ್ಚಿದೆ ಅಂದ್ರೆ ಮತ್ತೆ ನಿನಗ್ ಮಾಡ್ತೀನಿ ಅಂತ ಅವಸ್ತ.
ಇಲ್ಲವ, ನಾನು ಅದಕ್ಕೆ ಸುಮ್ಮನೆ ಸುಮ್ ಕೂತ್ಬಿಟ್ಟಿನ ಕಡೆ. ಈ ಸಲ ಒಂದ್ಸಲ ಫೋನ್ ಹಚ್ಚಿನ ನೋಡಿ ನೀವು ಫೋನ ಹಚ್ಚಕ್ ಹೋಗಿಲ್ಲ ನಾನು. ಅದಕ್ಕೆ ಸುಮ್ಮ ಕೂತ್ಬಿಟ್ಟಿನಿ ನೋಡು. ನೋಡೋ ಮಂತ್ರ ಅವ್ನು ತಿಳಿದು ಯಾವಾಗ ಬರ್ತಾನೆ ಬರಲ್ಯಾಕ. ಆ ಬಂದಿನ ಎಲ್ಲ ಕರಾರ್ ಮಾಡೇ ಕೊಟ್ಕೋಸ್ ನೀನು, ಹಂಗೆ ಕೊಟ್ಕೋಸಕ್ ಹೋಗ್ಬೇಡ ನೀ ನಾನು.
ಹ್ಞೂ, ನಾ ಯಾಕೆ ಹಂಗ ಕೊಟ್ಕೋಸ್ಲಿವ ನಿನ್ನ? ಎಲ್ಲ ಕರಾರ್ ಮಾಡೇ ಕೊಟ್ಕೋಸ್ತಾನ ಅವನಿಗೆ. ತಾಯಿ ಮಾತು ಕೇಳಂಗಿಲ್ಲ, ನಿನ್ನ ಮಾತು ಕೇಳಂಗಿತ್ತು ಮಾಡಂಗಿತ್ತು, ನನ್ನ ಮಗನ್ ಚಂದ ನೋಡ್ಕೋತಿ ಮಾಡ್ತೀನಿ ಅಟ್ಟ ಕೊಟ್ಕೋಸ್ತೀನಿ ಅಂತ ಅವನ ಜೊತೆನ. ಇಲ್ಲಿ ಏಕನ್ ಬೇಡ, ನಮ್ ಜೊತೆ ಇಲ್ಲೇ ಇರಾಕತ್ತ. ಇಲ್ಲಿ ರಾಣಿ ಹೆಂಗ್ ಬಾದಿ ಅಲ್ಲೇ ಯಾಕೆ ಹೋಗಿರ್ತೇವ ಹಂಗ?
ನೋಡವ, ಪಾಪ ನಿನಗ ತ್ರಾಸ ನೋಡ್ಬೇವ. ನನ್ನ ಸಲುವಾಗಿ ನೀ ಎಲ್ಲಾರ ಕಡೆ ಅನ್ಸ್ಕೋಬೇಕು ಮಾಡಬೇಕು. ಮತ್ತು ಸುಮ್ಮನೆ ಕವ ಇವರು ನನಗೆ ಹೊರಗೆ ಹಾಕಿದ್ರಂದ್ರೆ ಏನು ಮಾಡ್ಲೇವ?
ಅವ್ರ ಯಾಕೆ ಹೊರಗೆ ಹಾಕ್ತಾರ? ಮೇನ್ ಸೊಕ್ಕನ ಅವ್ರದ್ದು, ಮೇನ್ ತಿಂಡಿ ಅವ್ರದ್ದು ಹೊರಗೆ ಹಾಕಕ್ಕ ನನ್ನ ಮನೆ ಅದಿದು. ಸುಮ್ಕೋದ್ರೆ ಈ ಮನೆ ನಿನ್ನ ಹೆಸರಲ್ಲಿ ಬರಿತೀನಿ ಅಂತ ಅವ್ರ ಬೇಕಾದ್ರೆ ಹೊರಗೆ ಹೋಗಲ್ಲಕ್ಕ. ಯಾರಿಗೇನು ಅಂಜಾಕ್ ಹೋಗ್ಬೇಡಿ, ನಾ ಇರು ಮಟ್ಟ. ನಾ ಇದ್ನ ಹೋದ್ಮ್ಯಾಗೂ ಅಂಜಾಕ್ ಹೋಗ್ಬೇಡ, ಎಲ್ಲ ಆಸ್ತಿ ನಿನ್ನ ಹೆಸರನ್ನ ಮಾಡ್ತೀನಿ ಅಂತ. ಸುಮ್ ಕುಂದ್ರು ನೀನು.
ಕರೆ ಹೇಳಕತ್ತಿ ಬ್ಯಾಯವ, ಆಸ್ತಿ ಎಲ್ಲ ನನ್ನ ಹೆಸರಿಗೆ ಮಾಡ್ತೀಯಾ?
ಹೂನೇ, ಮತ್ ನಿನ್ನ ಹೆಸರನ್ನ ಮಾಡ್ತೀನಿ ಅಂತ. ನೀನ ಅಲ್ಲ ನನ್ನ ಕಡೆ ಕಲ್ಲ ನೋಡಾಕಿ. ಇವ್ ಯಾರು ನೋಡ್ತಾರವ ನನಗೆ? ಯಾರೋ ನೋಡೋದು ಇವ್ ಗಂಡಸ್ ಮಗಳು. ನೀನ ನೋಡ್ಕೊಳಕ್ಕೆ ಮಾಡಾಕಿ. ಈಗ ಅವ್ರ ಹಣೆ ಬಾರ್ ಹಿಂಗ ಅದ, ಮುಂದೆ ನೋಡ್ತಾರ ಮಾತಂದ್ರೆ ಏನ್ ಇರ್ತೇವೆ ನಿನಗ ಮಾಡ್ತೀನಿ ಅಂತ ಇವ್ರಿಗೆ ಯಾರಿಗೆ ಮಾಡಲ್ಲ.
ಹೊಟ್ಟೆ ಒಳಗೆ ಚಿಟ್ಟೇನ ಬಿಟ್ಟಂಗಾಗ್ತದೆ. ಈ ಆಸ್ತಿಗೆಲ್ಲ ಮಹಾರಾಣಿ ನಾನೇ. ಹಾಂ, ನನ್ನ ಹಿಡೋರು ಯಾರದಾರ ಅಂತ ಇಂತ ನಮ್ಮ ಅವ್ವನ ಬ್ರೈನ್ ವಾಶ್ ಮಾಡಿ ಆಸ್ತಿ ಮಹಾರಾಣಿ ನಾನೇ ಆಗಿಬಿಟ್ಟೆ ನೋಡು. ನನ್ನ ಪ್ಲ್ಯಾನ್ ವರ್ಕೌಟ್ ಆಯ್ತು. ಇದೇ ಖುಷಿಗೆ ಹೋಗಿ ಬಿಸಿ ಬಿಸಿ ಹಾಲು ಕಾಸ್ಕೊಂಡು ಇಟ್ಟ ಸಕ್ಕರೆ ಹಾಕೊಂಡು ಹಾಲ ಸಕ್ಕರೆ ಕುಡಿದ್ರತ್ತೆ. ಆಹಾ, ನಮ್ಮ ಅವ್ವಂದು ಮೈನ್ಯಾಗಿದ್ದ ಫಿಕ್ಸ್ ಮಾಡ್ಬೇಕು ನಾನು. ಇವರಿಬ್ಬರು ನಡ್ಬಾರ್ದು ಕೂಸ್ತಾರ ನಡ್ಬಾರ್ದು ಜಗಳ ಹಚ್ಚಿ ನಮ್ಮ ಅವ್ವ ಒಟ್ಟ ಆಸ್ತಿ ನನ್ನ ಹೆಸರಲ್ಲೇ ಮಾಡಂಗೆ ಮಾಡ್ಕೋಬೇಕಟ್ಟ ಈಗ.
ಇವ ಏನತ್ತೇವ, ಏನೋ ವಿಚಾರ ಮಾಡಾಕತ್ತಿ ಅಲ್ಲವ ನಿಂಗವ? ಯಾಕ ಬಾ ತಲೆ ನುಸಾಕತೈತವ? ನಡಿ, ಒಂದು ಕಪ್ ಚಾರ ಮಾಡಿ ನಡಿಯವ.
ಬಾ ಬಾ ಇವ, ಚಾ ಮಾಡ್ತೀನಿ ಅಂತ. ಪಾಪ ನಿನ್ನ ಪರಿಸ್ಥಿತಿ ನೋಡಿದ್ರೆ ನನಗೆ ಬೇಜಾರಾಗ್ತೈತೆ ಬಾ. ಆಗ ಸುಟ್ಟು ವಿಚಾರ ಮಾಡಕತ್ತಿ, ವಿಚಾರ ಮಾಡಿ ಮಾಡಿ ತಲೆ ಸುತ್ತ ಬಾ. ವಿಚಾರ ಮಾಡಕ್ಕೆ ಹೋಗ್ಬೇಡ ಬಾ. ನನಗೂ ಅವ ಕಡೆಯಿಂದೆಲ್ಲ ವಿಚಾರ ಮಾಡಿ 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 ನನಗೂ ಬಾ ತಲೆ ನುಸಾಕತ್ತೈತೆ ನೋಡು. ಬಾ, ನಾನು ಚಾ ಕುಡಿಬೇಕು ಈಗ. ನಿನಗೊಂದು ಕಪ್ ಚಾ ಮಾಡ್ತೀನಿ ಅಂತ. ಇಬ್ರು ಕೂತ್ ಚಾ ಕುಡಿ ಮತ್ತೆ ಗಟ್ಟಿಯಾಗಿ ಹಾಲಾಗ ಮಾಡ್ತೀನಿ ಅಂತ.